ಮಾ ಎಲ್ರಿಗೂ ನಮಸ್ಕಾರ. ಎಲ್ಲಿಂದ ಬಂದಿದ್ದೀರಾ? ಎಲ್ಲಿಂದ? ಸ್ವಲ್ಪ ಜೋರಾಗಿ ಹೇಳ್ಬೇಕು. ಉಸ್ಕೂರಿಂದ ಬಂದಿದ್ದೀರಾ? ಇಲ್ಲಿ ಅಮ್ಮನವ್ರ ಜಾಗ ಐತೆ ಅಂತ ಯಾರು ಹೇಳಿದ್ ನಿಮಗೆ? ಇವರಾ? ನೀವು ಮೊದಲು ಬಂದಿದ್ರಾ ಇಲ್ಲಿ?
ನಾವು ಬಂದು ಎಲ್ಲ ರೆಡಿ ಬಂದಿದ್ದೀವಿ ನಾವು.
ಆ ಹೌದಾ? ಎಷ್ಟನೇ ಸಾರಿ ಬಂದಿದ್ದೀರಿ ನೀವು?
ನಾವು ಇದು ಲೆಕ್ಕನೇ ಇಲ್ಲ ನಮಗೆ, ನಮ್ಗೆ ಲೆಕ್ಕನೇ ಇಲ್ಲ.
ಆ ಲೆಕ್ಕನೇ ಇಲ್ವಾ? ಅಂದ್ರೆ ಅಮ್ಮನ ಒಳ್ಳೇದು ಮಾಡ್ತಾವಳೆ ಅಂದ್ರೆ ಇವ್ರನ್ನೂ ಕರ್ಕೊಂಡ್ ಬಂದಿದ್ದೀರಾ ನೀವು ಅಲ್ಲ? ಏನಾನ ಹರಕೆಗಳು ಓದ್ಕೊಂಡು
ಹೇ ಗೈಸ್, ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳ್ಕೊಳ್ತೇನೆ. Sidhu talks ಅಲ್ಲಿ ನಿಮ್ಮೆಲ್ರಿಗೂ ಸ್ವಾಗತ. ಗೈಸ್, ಇವತ್ತು ಏನಂದ್ರೆ ಇಲ್ಲಿ ಅಡಿಗೆ ಮಾಡೋ ಹತ್ರ ನಾನು ಮಾತಾಡಿದ್ದೇನೆ. ಆಕ್ಚುಲಿ ನಿಮ್ಮ ದೇವಸ್ಥಾನಗಳದ್ದು ಯಾವ್ದಾದ್ರು ಇದ್ರೆ ಅವರು ಅಲ್ಲಿ ಪ್ರಸಾದ ಮಾಡಲಿಕ್ಕೆ ಬರ್ತಾರೆ ಅಂತ ಹೇಳಿದ್ರು.
ಇಲ್ಲಿ ನೀವು ಅಡುಗೆಗಳೆಲ್ಲ ಮಾಡ್ತಾ ಇದ್ದೀರಾ.
ಅದಕ್ಕಾಗಿ ಅವ್ರು ಚಿಕ್ಕದಾಗಿ ಒಂದು ಇಂಟ್ರೋ ತಗೊಂಡಿದ್ದೀನಿ, ಬನ್ನಿ ಕೇಳೋಣ.
ನಿಮ್ದು ಯಾವ ಊರು? ದೇವಸ್ಥಾನಗಳಾಗ ಮಾತ್ರ ಮಾಡ್ತೀರಲ್ಲ, ಮದುವೆ ಊಟನೂ ಮಾಡ್ತೀರಾ?
ಮದುವೆಗೂ ಬೇರೆ ಫಂಕ್ಷನ್ಗೂ ಯಾವುದಕ್ಕಾದ್ರೂ ಮಾಡ್ತೀವಿ.
ಹ್ಮ್ ಹ್ಮ್
ನಮ್ಮದು ಸ್ವಂತ ಊರು ಬಂದು ಪುಂಗನೂರು, ಪುಂಗನೂರು
ಹ್ಮ್ ಹ್ಮ್
ಮುನ್ನೂರು ಮಂಡಲ ಆರಡಿಗುಂಟ ವಿಲೇಜ್.
ಪುಂಗನೂರು ಮಂಡಲ, ಆಯಡಿಗುಂಟ ಗ್ರಾಮ, ಚಿತ್ತೂರು ಡಿಸ್ಟಿಕ್ಕು.
ಹ್ಮ್ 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 ಹ್ಮ್
ಅಲ್ಲಿಂದ ಸ್ವಾಮಿಗಳು ಹೇಳಿದ್ದಾರೆ, ಈ ಥರ ವರ್ಷ ವರ್ಷ ಮಾಡ್ತೀವಿ ಇಲ್ಲಿ.
ಹಾಂ
ಇದು ಒಂಬತ್ತನೇ ವರ್ಷನೂ ಮಾಡ್ತಾ ಇದ್ದೀವಿ.
ಹಾಂ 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 ಹಾಂ
ಇದೇ ಅಲ್ದಿರ ಮದುವೆ ಆಗಲಿ, ಫಂಕ್ಷನ್ ಆಗಲಿ, ಯಾವುದೇ ಆಗಲಿ ಮಾಡ್ತೀವಿ.
ಹಾಂ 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 ಹೌದಾ?
ಓನ್ಲಿ ವೆಜ್, ನಾನ್ ವೆಜ್ ಮಾಡಲ್ಲ ನಾವು, ಲಿಂಗಾಯಟ್ಸ್.
ನಾನ್ ವೆಜ್ ಮಾಡಲ್ಲ. ಹಾಂ, ಲಿಂಗಾಯತ್ಸಾ ನೀವು?
Pure vegetarian.
ಹೌದೌದು.
ಓಕೆ, ನಿಮ್ಮ ಫೋನ್ ನಂಬರ್ ಸ್ವಲ್ಪ ಹೇಳಿ, ಸ್ವಲ್ಪ ಜೋರಾಗಿ ಹೇಳಿ.
ಹಾಂ, eight three seven four seven three double nine zero four.
ಹಾಂ ಹಾಂ ಒಂದೇನಾ? ಇನ್ನೇನೋ ನಂಬರ್ ಐತಾ?
ಇನ್ನೂ ಒಂದು
ಹೇಳಿ.
ನಮ್ದೈತೆ nine six seven six three two nine seven two four.
ಹಾಂ
Soumya cooking contract.
ಹಾಂ ಹಾಂ ಆಯಿತು. ಅಲ್ಲ, ಎಷ್ಟು ಜನಕ್ಕವರೆಗೂ ಮಾಡ್ತೀರಾ?
ಇವಿ ನಾವು ಒಂದು ಐವತ್ತು ಸಾವಿರ ಜನಕ್ಕೆ ಮಾಡ್ತೀವಿ.
ಮಾಡ್ತೀರಿ ಊಟ?
ಎಷ್ಟು ಜನಕ್ಕಾಗಲಿ ಮಾಡ್ತೀವಿ ಅಂತ ಹೇಳಪ್ಪ.
ಮಾಡ್ತೀವಿ. ಶಿರಡಿದಲ್ಲಿ,
ಹಾಂ
ಶಿರಡಿಗೆ ಹೋಗಿದ್ದೀವಿ, ಅಲ್ಲಿ ಮಾಡಿದ್ವಿ.
ಮಹಾರಾಷ್ಟ್ರ, ಹೈದ್ರಾಬಾದ್ ಎಲ್ಲ ಮಾಡ್ತೀವಿ.
ಹಾಂ ಹಾಂ ಎಲ್ಲ ಕಡೆ ಹೋಗಿ ಮಾಡ್ತಾ ಇದ್ದೀರಾ?
ಹಾಂ ಹಾಂ ಹಾಂ
ರೆಸ್ಪಾನ್ಸ್ ಚೆನ್ನಾಗಿ ಸಿಗ್ತಾ ಇದೆಯಾ ಇಲ್ಲ? ಅಂದರೆ ಯಾರಾದರೂ ಕರೆದ್ರೆ ಬರ್ತೀರಿ ಡೆಫಿನೆಟ್ಲಾಗಿ?
ಹಾಂ ಹಾಂ ಡೆಫಿನೆಟ್ಲಿ ಬರ್ತೀವಿ.
ಹೌದಾ?
Only veg, pure vegetarian.
Okay.
Guys, ಅಮ್ಮನವರ ಜಾತ್ರೆ ವರ್ಷಕ್ಕೆ ಒಂದು ಸಾರಿ ಆಗುತ್ತೆ. ನೀವು ಸಹ ಭಾಗವಹಿಸ್ಬೇಕು ಅಂತ ನನ್ನ ವಿನಂತಿ. ಕಷ್ಟ ನಷ್ಟ ನಮ್ಮ ಜೀವನದಲ್ಲಿ ಎಲ್ಲವೂ ಸಹ ಇರುತ್ತೆ. ಅಮ್ಮನವರ ದರ್ಶನಕ್ಕೆ ಬಂದರೆ ಸಾಕು, ನಿಮ್ಮ ಕಷ್ಟ ಪರಿಹಾರ ಆಗುತ್ತೆ, ಗ್ಯಾರಂಟಿ. ಆದರೆ ನೀವು ಮನೆಯಿಂದ ಅಮ್ಮನವರಿಗೆ ಹರಕೆ ಹೊತ್ಕೋಬೋದು. ಹೆಂಗಪ್ಪ ಅಂದರೆ, ಒಂದು ಐದು ರೂಪಾಯಿ ಕಾಯಿನು, ಎರಡು ರೂಪಾಯಿ ಕಾಯಿನು, ಒಂದು ರೂಪಾಯಿ ಕಾಯಿನು, ಮೂರು ತಗೊಂಡು ಒಂದು ಬಿಳಿ ಬಟ್ಟೆಯಲ್ಲಿ ಅರಿಶಿನ ಇಟ್ಟು ಅರಿಶಿನ ಕಲರ್ ಮಾಡಿ ಅದರಲ್ಲಿ ಕಟ್ಟಿ ಅಮ್ಮನವ್ರ ಹತ್ರ ನೀವು ಏನೇ ಹರಕೆ ಹೊತ್ಕೊಳ್ಳಿ, ಅದು ನೂರಕ್ಕೆ ನೂರು ಪರ್ಸೆಂಟು ಪರಿಹಾರ ಆಗ್ತದೆ. ಆಮೇಲೆ ಬಂದು ನೀವು ಅಮ್ಮನವರ ಪೂಜೆ ಮಾಡಿ. ಅಷ್ಟೊಂದು ಪಾವಾಡ ಅಮ್ಮನವ್ರದ್ದು ಗಾಯ್ಸ್. ಜೀವನ ಕೊಟ್ಟಿರೋರು ಅವರೇ, ತಗೊಳ್ಳೋದು ಅವರೇ. ಅದಕ್ಕಾಗಿ ಯೋಚನೆ ಮಾಡಬೇಡಿ. ನಮ್ಮ ಕಷ್ಟಗಳು ಏನೇ ಇರಲಿ, ಅಮ್ಮನವ್ರನ್ನ ನಂಬಿ ನೂರಕ್ಕೆ ನೂರು ಪರ್ಸೆಂಟ್ ನಿಮ್ಮ ಕೆಲಸಗಳು ಹಾಗೆ ಆಗುತ್ತೆ. ಅಂಥವರು ಒಂದು ಕಮೆಂಟ್ ಹಾಕಿ ಜೈ ಭದ್ರಕಾಳಿ ಅಂತ ನನ್ನ ರಿಕ್ವೆಸ್ಟು.
ಗೈಸ್, ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಯಾವಾಗಲೂ ಹೇಳ್ತಾ ಇದ್ದೀನಿ. ಸಬ್ಸ್ಕ್ರೈಬ್ ಅಂತೂ ಕನ್ಫರ್ಮ್ ಮಾಡ್ಕೊಳ್ಳಿ. ಇಂಥ ಇನ್ಫಾರ್ಮೇಟಿವ್ ವಿಡಿಯೋಗಳು ಈ ಚಾನಲ್ ನಿಮಗಾಗಿ ಯಾವಾಗಲೂ ಬರ್ತಾನೆ ಇರ್ತದೆ ಗೈಸ್. ಅಮ್ಮನವ್ರ ಬಗ್ಗೆ ಎಷ್ಟು ಹೇಳಿದ್ರು ಕೂಡ ಅದು ಸಾಲಲ್ಲ. ಯಾಕಂದರೆ ನೀವೇ ಅಮ್ಮನವ್ರನ್ನ ಇಲ್ಲಿ ಬಂದು ದರ್ಶನ ಮಾಡಿ ಅವರ ಕೃಪೆ ಪಡೆದು ಧನ್ಯರಾಗಬೇಕು ಅಂತ ನನ್ನ ವಿನಂತಿ ನಿಮ್ಮೆಲ್ಲರ ಹತ್ರ. ಈ ವಿಡಿಯೋ ಏನಾದರೂ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆದರೆ ಒಂದು ಕಮೆಂಟಲ್ಲಿ ಜೈ ಭದ್ರಕಾಳಿ ಅಂತ ಹಾಕಿ. ನಿಮ್ಮ ನೂರಕ್ಕೆ ನೂರು ಪರ್ಸೆಂಟ್ ನಿಮ್ಮ ಕಷ್ಟಗಳು ಪರಿಹಾರ ಆಗ್ತಾ ಹೋಗುತ್ತೆ. ಅಮ್ಮನವರ ಪಾವಾಡನೇ ಅಷ್ಟು ನಡೀತದೆ ಗೈಸ್. ಇಲ್ಲಿ ಅದ್ಧೂರಿಯಾಗಿ ಮಾಡಿದ್ರು ಜಾತ್ರೆ ಅಂತೂ. ನೆಕ್ಸ್ಟ್ ವರ್ಷ ನೀವು ಸಹ ಬಂದು ಭಾಗವಹಿಸಿ ಬಹಳ ಆನಂದ ಪಡ್ತೀರಾ. ಪ್ರಸಾದವನ್ನು ಸ್ವೀಕರಿಸಿ ಅಮ್ಮನವರ ಕೃಪೆಗೆ ಪಾತ್ರ ಆಗಬೇಕು ಅಂತ ನನ್ನ ವಿನಂತಿ ಎಲ್ಲರ ಹತ್ರ ಗೈಸ್. ಇನ್ನು ಮುಂದಕ್ಕೆ ಏನೇನಿದೆ, ಆಕ್ಚುಲಿ ಅಲ್ಲಿರುವ ನಾಗರಾಜ್ ಸ್ವಾಮಿಗಳು ಅಲ್ಲಿ ನಮ್ಗೆ ಇಂಟ್ರೋ ಕೊಟ್ಟರು. ಅದರಲ್ಲಿ ನೀವು ನಿಮ್ಮ ಹರಕೆಗಳು ಏನೇ ಕಷ್ಟ ಇರಲಿ ಅದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ದಾರೆ. ಮಿಸ್ ಮಾಡದೆ ಈ ವಿಡಿಯೋನ ಪೂರ್ತಿ ನೋಡಬೇಕು ಅಂತ ನನ್ನ ವಿನಂತಿ. ಯಾಕಂದ್ರೆ ನೀವು ಈ ಪೂರ್ತಿ ವಿಡಿಯೋ ನೋಡಲ್ಲ ಅಂದ್ರೆ ನಿಮಗೆ ನಿಮಗೆ ಗೊತ್ತೇ ಆಗಲ್ಲ ನಾವು ಏನು ಮಾಡಬೇಕು ಹೆಂಗೆ ಅಂತ. ನಿಜವಾಗಲೂ ನೂರಕ್ಕೂ ನೂರು ಪರ್ಸೆಂಟು ಅಮ್ಮನವರ ಶಕ್ತಿ ಬಹಳ ಇದೆ. ನೀವು ಸಹ ಬಂದು ನಿಮ್ಮ ಕಷ್ಟಗಳು ಪರಿಹಾರ ಮಾಡಿಸ್ಕೊಂಡು ಅಮ್ಮನವರಿಗೆ ನಮಸ್ಕಾರ ಹಾಕಿ ಅಮ್ಮನವರ ದೇವಸ್ಥಾನಕ್ಕೆ ಬಂದು ನೀವು ಪಾತ್ರರಾಗಿ ಅಂತ ಹೇಳ್ತಾ ಇನ್ನು ಮುಂದಕ್ಕೆ ಸ್ವಾಮಿಗಳೇನು ಮಾತಾಡ್ತಾರೆ ನೋಡೋಣ ಬನ್ನಿ.
ಏನಪ್ಪಾ ಅಂತಂದ್ರೆ ಈ ಕ್ಷೇತ್ರದಲ್ಲಿ ಒಂದೊಂದು ವಿಶೇಷತೆ ಇರ್ತದೆ. ಇಲ್ಲಿನ ವಿಶೇಷತೆ ಏನಂದ್ರೆ ಭಕ್ತರ ಸಮಸ್ಯೆಗಳಿಗೆ ತಕ್ಕಂಗೆ ಕಾಣಿಕೆ ರೂಪದಲ್ಲಿ ಹರಕೆ ಕಟ್ಟುವಂಥದ್ದು ವಿಶೇಷ ಇಲ್ಲಿ ಈ ಕ್ಷೇತ್ರದಲ್ಲಿ. ಅವ್ರು ಏನೇ ಸಮಸ್ಯೆ ಇದ್ರೂ ಸಹ ಆ ಸಮಸ್ಯೆಗೆ ಒಂದೊಂದು ಕಾಣಿಕೆ ರೂಪದಲ್ಲಿ ಕಟ್ಟಿ ಐದು ಸೇವೆ ಐದು ವಾರ ಸೇವೆ ಮಾಡುವಂಥದ್ದು ವಿಶೇಷ. ಮೂರು ವಾರ ಕುಂಬಳಕಾಯಿ ಹಚ್ಚುವಂಥದ್ದು, ನಾಲ್ಕನೇ ವಾರ ನಿಂಬೆಹಣ್ಣು, ಮತ್ತೆ ಐದನೇ ವಾರ ಬೆಲ್ಲದ ದೀಪ ಹಚ್ಚುವಂಥದ್ದು ವಿಶೇಷ ಇಲ್ಲಿ. ಮತ್ತೆ ವಿಶೇಷವಾಗಿ ಹುಣ್ಣಿಮೆ ಮತ್ತೆ ಅಮಾವಾಸ್ಯೆಗೆ ಮಹಾಪ್ರತ್ಯಂಗರಿ ಯಾಗ. ಪ್ರತ್ಯಂಗರಿ ಅಂತಂದ್ರೆ ಎಲ್ಲ ಬಾ ಎಲ್ಲ ಬಾಧೆಗಳನ್ನು ಪರಿಹಾರ ಮಾಡಿ ಮಾಟ ಮಂತ್ರಗಳ ತಾಂತ್ರಿಕ ವಿದ್ಯೆಗಳಿಂದ ದೂರ ಸರಿಯುವಂಥದ್ದು ಮಹಾಪ್ರತ್ಯಂಗರಿ ದೇವಿ. ವಿಶೇಷವಾಗಿ ಕಲಿಯುಗದಲ್ಲಿ ಅಧಿದೇವತಾಗಿ ನೆಲೆಸಿರುವಂಥ ಮಹಾಪ್ರತ್ಯಂಗರಿ ಅಂದರೆ ಉಗ್ರ ರೂಪ. ಪ್ರತ್ಯಂಗರಿ ಅಂತಂದ್ರೆ ಒಂದು ಉಗ್ರ ರೂಪ. ಸಾಮಾನ್ಯವಾಗಿ ಅತಿ ಹೆಚ್ಚಾಗಿ ಆ ಕ್ಷೇತ್ರಗಳು ಕಡಿಮೆ, ಪ್ರತ್ಯಂಗಿರಿ ದೇವಿಯ ಒಂದು ಕ್ಷೇತ್ರಗಳು ಕಡಿಮೆ. ಅವರ ಆರಾಧನೆ ಯಾರು ಸರಿ ಮಾಡಲ್ಲ ಬಯಕೆ. ಅವರು ಒಲದ್ರೆ ಮನೆ ಬಂಗಾರ, ಒಲಿಲ್ಲ ಅಂದ್ರೆ ಉರುಮಾರಿ. ಹಾಗಾಗಿ ವಿಶೇಷತೆ ಏನಮ್ಮ ಅಂತಂದ್ರೆ ಎಲ್ಲ ದೇವಾನ ದೇವತೆಗಳಿಗೆ ನಾವು ವನಸರಿಯಿಂದ ಪೂರ್ಣಾವತಿ ಕೊಟ್ಟರೆ ಆ ತಾಯಿಗೆ ಒಣಮೆಣಸಿನಕಾಯಿ ಮಾಡುವಂಥದ್ದು ವಿಶೇಷ ಇಲ್ಲಿ ಪ್ರತ್ಯಂಗಿರಿ ಹೋಮಕ್ಕೆ. ಪ್ರತಿ ಅಮಾವಾಸ್ಯೆಗೆ ಸಂಜೆ ಆರು ಗಂಟೆಗೆ ಪ್ರಾರಂಭ ಆಗ್ತದೆ. ಆ ಆ ವಿಶೇಷತೆ ಅಮಾವಾಸ್ಯೆ ಅಂತಂದ್ರೆ ಮನುಷ್ಯನ ಜೀವನದಲ್ಲಿ ಬರುವಂಥ ಕಷ್ಟಗಳ ಶೀಘ್ರ ಪರಿಹಾರ ನೀಡುವಂಥಳು ಮಹಾಪ್ರತ್ಯಂಗಿರಿ ದೇವಿ. ಆ ಮೆಣಸು ಮತ್ತೆ ಉಪ್ಪು, ಕರಿಹೆಳ್ಳು ಮತ್ತೆ ಬಿಳಿ ಸಾಸಿವೆ ಮತ್ತೆ ಮೆಣಸು ಇವುಗಳಂತಂದ್ರೆ ಮೆಣಸಿನಕಾಯಿ ಅಂತಂದರೆ ಮಹಾವೀರಭದ್ರ ಸ್ವಾಮಿ ಸ್ವರೂಪ. ಅಂದರೆ ನಮಗೇನೇ ದೃಷ್ಟಿದೋಷ ಆಗಿದ್ದರೂ ಸಹ ಆ ಮೆಣಸಿನಕಾಯಿ ಸಿಡ್ದಂಗೆ ಎಲ್ಲ ಥರ ಸಮಸ್ಯೆಗಳ ಪರಿಹಾರ ಆಗಂಥದ್ದು. ಮತ್ತು ಉಪ್ಪು ಅಕಾಲ ಮೃತ್ಯು, ಅಂದರೆ ಉಪ್ಪು ಅಂದರೆ ಮೃತ್ಯುಂಜಯನು, ನಮ್ಮದು ಯಾವುದೇ ಅಪಾ ಅಕಾಲ ಮೃತ್ಯು ಮಧ್ಯದಲ್ಲಿ ಬರುವಂಥ ಮೃತ್ಯುಕಂಟಕಗಳನ್ನು ಪರಿಹಾರ ಮಾಡುವಂಥದ್ದು ಉಪ್ಪು. ಮತ್ತು ಬಿಳಿ ಸಾಸಿವೆ, ನಮಗೆ ಯಾವುದೇ ದೃಷ್ಟಿದೋಷಗಳಾಗಿದ್ದರೂ ಸಹ ಆ ಸಾಸಿವೆ ಸಿಡಿದಂಗೆ ಎಲ್ಲ ದೃಷ್ಟಿದೋಷಗಳು ಸಹ ಪರಿಹಾರ ಆಗ್ತದೆ. ಮತ್ತು ಕರಿಹೆಳ್ಳು, ಕರಿಹೆಳ್ಳು ಸ್ವರೂಪ ಬಂದು ಮಹಾತ್ಮನು ಶನಿಮಾತ್ಮನು, ಅವನ ಕರ್ಮಗಳ ಫಲಂಗೆ ಕೊಡುವಂಥವನು ಮಹಾಮಹಾತ್ಮನು. ಆ ತಾಯಿಗೆ ಅರ್ಪಣೆ ಮಾಡಿದ್ರೆ ಅವನೇನೇ ಕರ್ಮ ಮಾಡಿದರೂ ಸಹ ಪರಿಹಾರ ಆಗ್ತದೆ. ಮತ್ತು ವಿಶೇಷವಾಗಿ ಮೆಣಸು, ಮೆಣಸಿನ ಸ್ವರೂಪ ಬಂದು ಆಂಜನೇಯ ಸ್ವಾಮಿ, ಯಾವುದೇ ಒಂದು ಭೂತ ಪ್ರೇತಗಳ ಕಾಟ ಆಗಿದ್ದರೂ ಸಹ ಅದರ ನೀವಿಳಿಸಿ ಅದರೊಳಗೆ ಹಾಕಿದರೆ ಹೋಮದ ಕುಂಡಕ್ಕೆ ಎಲ್ಲ ಥರದ ಪರಿಹಾರ ಆಗ್ತದೆ. ಮತ್ತು ವಿಶೇಷವಾಗಿ ರಾಹುಕೋ ರಾಹುಕೇತು ದೃಷ್ಟಿದೋಷ, ಸರ್ಪದೋಷಗಳು ಮತ್ತು ಯಾವುದೇ ಒಂದು ಸರ್ಪದೋಷಗಳಿದ್ದರೂ ಸಹ ಶೀಘ್ರ ಪರಿಹಾರ ಮಾಡುವಂಥವಳು ಮಹಾಪ್ರತ್ಯಂಗರಿ ದೇವಿ. ಪ್ರತ್ಯಂಗರಿ ಅಂದರೆ ಬಾಧೆಗಳನ್ನು ನಿವಾರಣೆ ಮಾಡಿ ಮನುಷ್ಯನ ಜೀವನದಲ್ಲಿ ಕಷ್ಟಗಳನ್ನು ದೂರ ಹಾಕಿ ಅವರ ಕೇಳಿದಂಥ ವರಗಳನ್ನು ಕೊಡುವಂಥವಳು ಪ್ರತ್ಯಂಗಿರಿ ದೇವಿ. ಎಲ್ಲರೂ ಬನ್ನಿ, ಪ್ರತಿ ಅಮಾವಾಸ್ಯೆಗೆ ಮತ್ತು ಹುಣ್ಣಿಮೆಗೆ ಇಲ್ಲಿ ಪ್ರತಿ ಶ ಆರು ಗಂಟೆಗೆ ಪ್ರಾರಂಭ ಆಗ್ತದೆ.
ಹಲೋ
ಎಲ್ಲರೂ ಬನ್ನಿ, ಆ ಅಮ್ಮನ ಕೃಪೆಗೆ ಕೃಪೆಗೆ ಪಾತ್ರರಾಗಿ. ನಮ್ಮ ಜೀವನದಲ್ಲಿ ಇರಂಥದ್ದೇ ಕಷ್ಟಗಳು, ಪ್ರತಿಯೊಬ್ಬ ಮನುಷ್ಯನಿಗೂ ಕಷ್ಟಗಳು ಇರೇ ಇರ್ತದೆ. ಎಲ್ಲರಿಗೂ ಕಷ್ಟ, ದುಡ್ಡಿರೋನಿಗೂ ಕಷ್ಟ, ದುಡ್ಡಿಲ್ಲೋನಿಗೂ ಕಷ್ಟ, ಪ್ರತಿಯೊಬ್ಬರಿಗೂ ಕಷ್ಟ ಇರ್ತದೆ. ಬನ್ನಿ, ಒಂದು ಕ್ಷೇತ್ರಕ್ಕೆ ಭೇಟಿ ಕೊಡಿ, ಆನಂತರ ಆ ಹೋಮಕ್ಕೆ ಭಾಗವಹಿಸಿ ಎಲ್ಲ ಥರದ ನಿಮ್ಮ ಅನುಕೂಲಗಳನ್ನು ತಾಯಿಯಿಂದ ಪಡ್ಕೊಳ್ಳಿ. ಜೈ ಭದ್ರಕಾಳಿ, ಜೈ ಪ್ರತ್ಯಂಗಿರಿ.
ಅಮ್ಮ, ಎಲ್ರಿಗೂ ನಮಸ್ಕಾರ.
ಸರ್,
ಎಲ್ಲಿಂದ ಬಂದಿದ್ದೀರಾ?
ಉಸ್ಕೂರಿಂದ ಬಂದಿದ್ದೀವಿ.
ಎಲ್ಲಿಂದ?
ಉಸ್ಕೂರಿಂದ ಬಂದ ಉಸ್ಕೂರಿಂದ ಬಂದಿದ್ದೀವಿ ಸರ್.
ಸ್ವಲ್ಪ ಜೋರಾಗಿ ಹೇಳ್ಬೇಕು. ಉಸ್ಕೂರಿಂದ ಬಂದಿದ್ದೀರಾ? ಇಲ್ಲಿ ಅಮ್ಮನವ್ರ ಜಾಗ ಐತೆ ಅಂತ ಯಾರು ಹೇಳಿದ್ ನಿಮ್ಗೆ?
ನಮಗೆ ಹೇಳಿದ್ದು ಇವರು.
ಇವರಾ? ನೀವು ಮೊದಲು ಬಂದಿದ್ರಾ ಇಲ್ಲಿ?
ನಾವು ಬಂದು ಎಲ್ಲ ರೆಡಿ ಬಂದಿದ್ದೀವಿ ನಾವು.
ಆ ಹೌದಾ? ಎಷ್ಟನೇ ಸಾರಿ ಬಂದಿದ್ದೀರಿ ನೀವು?
ನಾವು ಇದು ಲೆಕ್ಕನೇ ಇಲ್ಲ ನಮಗೆ, ನಮ್ಗೆ ಲೆಕ್ಕನೇ ಇಲ್ಲ.
ಆ ಲೆಕ್ಕನೇ ಇಲ್ವಾ? ಅಂದ್ರೆ ಅಮ್ಮನ ಒಳ್ಳೇದು ಮಾಡ್ತಾವಳೆ ಅಂದ್ರೆ ಇವ್ರನ್ನೂ ಕರ್ಕೊಂಡ್ ಬಂದಿದ್ದೀರಾ ನೀವು ಅಲ್ಲ? ಏನಾನ ಹರಕೆಗಳು ಓದ್ಕೊಂಡಿದ್ದೀರಾ ನೀವು?
ಹೌದು, ನಮ್ಮದು ಸ್ವಲ್ಪ ಹಣಕಾಸಿನ ಸಮಸ್ಯೆ ಇದೆ, ಹಾಗಾಗಿ ಈ ವರ್ಷ ಫಸ್ಟ್ ಬಂದಿರೋದು, ಇನ್ನು ನಮ್ಗೆ ಗೊತ್ತಿಲ್ಲ ಜಾತ್ರೆ ಇದೆ.
ಏನೋ? ಹಾಂ ಹಾಂ ಹಣಕಾಸು ನಿಮಗೆ? ಹಾಂ, ಆದರೆ ನಂಬಿ ಬಂದಿದ್ದೀರಲ್ಲ ತಾಯಿನ, ಅಂದರೆ ನಂಬಿದ್ರೇನೆ ತಾನೇ ಏನಾನ ಕೆಲಸ ಆಗ್ಬೇಕಂದ್ರೆ ಏನಾದ್ರು ನಂಬಿದ್ರೆ ತಾನೇ ಆಗೋದು ಅಂತ ನಂಬಿದ್ದೀರಾ ನೀವೆಲ್ಲ.
ನಮಗೆ ಬಂದಿದ್ದೀವಿ, ನಮ್ಗೆ ಬಂದಿದ್ದೀವಿ, ನಮ್ಗೆ ಬಂದಿದ್ದೀವಿ ಸರ್, ನಂಬಿದ್ದೀವಿ.
ಅಂದರೆ ಈ ಅಮ್ಮನ ಮೂಲಕ ಆ ಅಮ್ಮನ ಕರೆಸಿದಾಳೆ ನಿಮ್ಮನ್ನ ಅಲ್ಲ?
ಹಾಂ,
ಎಲ್ಲ ಒಳ್ಳೇದಾಗುತ್ತೆ, ನಂಬ್ತೀರಾ?
ನಂಬುತ್ತೀವಿ ಸರ್.
ಸಾಕು.
ಇನ್ನೂ ಐದು ವಾರ ಬರಬೇಕು, ಇನ್ನೂ ಐದು
ಹಾಂ, ಹೌದಾ? ಎಲ್ಲರೂ ಹರಕೆಗಳು ಕಟ್ಕೊಂಡಿದ್ದೀರಾ? ಯಾಕಂದರೆ ಪ್ರತಿ ಮನೆಯಲ್ಲಿ ಇವತ್ತಿನ ಸ್ಥಿತಿ ಏನಂದರೆ ಪ್ರತಿಯೊಂದು ಮನೆಯಲ್ಲಿ ಕಷ್ಟ ಇರುತ್ತೆ ಅಲ್ಲ? ಮನುಷ್ಯರಂತೂ ಸಾಲ್ವ್ ಮಾಡೋಕ್ಕಾಗಲ್ಲ, ಭಗವಂತನೇ ಸಾಲ್ವ್ ಮಾಡೋದು. ನೂರಕ್ಕೆ ನೂರು ಪರ್ಸೆಂಟ್ ನಂಬಿದ್ರೇನೆ ಆಗೋದು ನಿಮ್ಮ ಕೆಲಸಗಳು. ಅಂದರೆ ಎಷ್ಟು ವಾರ ಪೂಜಾರಿಗಳು ಹೇಳಿದ್ದಾರೆ ಅಷ್ಟು ವಾರ ಬಂದರೆ ಕನ್ಫರ್ಮ್ ಆಗಿ ಇಲ್ಲಿ ನಿಮ್ಮ ಹರಕೆಗಳೇನಿದ್ರೆ ತೀರ್ತದೆ.
ನಾವು ನಾವು ಹೊಸೂರ್ನಿಂದ ಬಂದಿದ್ದೀವಿ.
ಧನ್ಯವಾದಗಳಮ್ಮ ನಿಮ್ಮ. ಹಾಂ ಹೇಳಿ. ಹೌದಾ? ನಿಮ್ದೇನು ಸಮಸ್ಯೆ ಇತ್ತು?
ನಮಗೆ ಮಗನಿಗೆ ಮಕ್ಕಳಿಲ್ಲ,
ಹಾಂ ಹಾಂ ಏನೋ ಇದು ಫಸ್ಟ್ ಟೈಮ್ ಬರ್ತಾ ಇದ್ದೀರಾ ಇಲ್ಲ ಬಂದಿದ್ದೀರಾ?
ಇದೇ ಫಸ್ಟ್ ಟೈಮು.
ಫಸ್ಟ್ ಟೈಮಾ? ಹರಕೆ ಕಟ್ಕೊಂಡಿದ್ದೀರಾ?
ಅದೇ
ಫಸ್ಟ್ ಟೈಮ್ ಬಂದಿರೋದು ನಮ್ಗೆ ತೋರಿಸಿದ್ರು.
ಹಾಂ, ಇವರೊಬ್ಬರೇ ಸೀನಿಯರ್ ಇಲ್ಲಿ. ಹಾಂ ಹಾಂ, ಇರಲಿ ಇರಲಿ.
ಇನ್ನು ಮುಂದೆ ನಾವೇ ಸೀನಿಯರು.
ಹಾಂ, ಹೌದೌದು. ಅಲ್ಲ, ಏಕಂದರೆ ಈ ಮೆಸೇಜು ಜನಗಳ ಹತ್ರ ಹೋಗ್ತದಲ್ಲ, ನಂಬ್ಕೊಂಡು ಎಷ್ಟೋ ಜನ ಬರ್ತಾರೆ, ಹತ್ಕೊಂಡು ಇಲ್ಲಿ ಬರ್ತಾರೆ. ಎಷ್ಟೋ ಜನಗಳಿಗೆ ಆಪ್ರೇಷನ್ ಆಗಿದೆ ಇಲ್ಲಿ. ನನ್ನ ಕಣ್ಣಾರೆ ನೋಡಿರೋದು ಮಾತು. ನಾವು ಎಲ್ಲ ಒಳ್ಳೇದೇ ಆಗುತ್ತೆ ಅಂದರೆ ನೀವು ನಂಬಬೇಕು, ಸರಿನಾ? ನಂಬ್ತೀರಾ? ಹಾಂ, ಧನ್ಯವಾದಗಳು ನಿಮ್ಮೆಲ್ಲ. ದೇವ್ರು ಒಳ್ಳೇದು ಮಾಡಲಿ.
ಗೈಸ್, ಡೈರೆಕ್ಟ್ ಆಗಿ ಅಮ್ಮನವರು ಸ್ವರ್ಗದಿಂದ ಬಂದು ದರ್ಶನ ಕೊಟ್ಟದಂಗೆ ಆಯ್ತು ಇವ್ರನ್ನೆಲ್ಲ ನೋಡ್ತಾ ಇದ್ರೆ. ಯಾಕಂದ್ರೆ ನಮಗೆ ಸಂಭವವೇ ಇಲ್ಲ ನಾವು ಹೋಗಿ ಸ್ವರ್ಗದಲ್ಲಿ ದೇವರುಗಳು ನೋಡ್ತೀರ ಅನ್ನೋ ಸಂಭವ ಇಲ್ಲ. ಅದಕ್ಕಾಗಿ ಇವರೆಲ್ಲ ನೋಡಿ ಎಷ್ಟು ಸುಂದರವಾಗಿ ಅಲಂಕಾರ ಮಾಡಿಕೊಂಡು ಎಲ್ಲಾ ದೇವರುಗಳು ಪ್ರತಿಬಿಂಬೆ ತರ ನಡ್ಕೊಂಡು ನೋಡಿ ಅಮ್ಮನವ್ರು ಬರ್ತಾ ಇದ್ದಾರೆ. ಬಹಳ ಅದ್ಭುತವಾಗಿತ್ತು ಗೈಸ್, ಎರಡು ಕಣ್ಣು ಸಾಲದು ನೋಡಕ್ಕೆ, ಅಷ್ಟೊಂದು ಅದ್ಭುತವಾಗಿತ್ತು ಈ ಜಾತ್ರೆ ಗೈಸ್. ನೋಡಿ ಅಮ್ಮನವ್ರ ದರ್ಶನ ಮಾಡ್ಕೊಳ್ಳಿ, ಎಲ್ಲ ಒಳ್ಳೇದಾಗುತ್ತೆ. ನೀವು ಜೀವನದಲ್ಲಿ ಯಾವುದೇ ಟೆನ್ಷನ್ ಇರಲಿ ಅಮ್ಮನಿಗೆ ಒಪ್ಪಿಸಿ, ನಿಮ್ಗೆ ನೂರು ನೂರು ಪರ್ಸೆಂಟು ಆ ಕೆಲಸಗಳೆಲ್ಲ ಹಾಗೆ ಆಗುತ್ತೆ. ಅಂದರೆ ಒಂದು ವಿಶೇಷವಾಗಿ ಹೇಳುವುದೇನೆಂದರೆ ಅಮ್ಮನವ್ರನ್ನ ನಂಬಬೇಕು. ಅಮ್ಮನವ್ರನ್ನ ನಂಬಿ ಬಂದರೆ ಇಲ್ಲಿ ನಿಮ್ಮ ಕೆಲಸಗಳು hundred and one percent success ಆಗುತ್ತೆ. ಇಲ್ಲಿ ಬಂದವರೆಲ್ಲ ಒಂದೇ ಮಾತು, ನನಗೆ ಏನೋ ಪ್ರಾಬ್ಲಮ್ ಇತ್ತು, ನನಗೆ ಅದು ಪ್ರಾಬ್ಲಮ್ ಇತ್ತು.
ನಮಸ್ಕಾರ, ಚೆನ್ನಾಗಿದ್ದೀರಾ? ಎಲ್ಲಿಂದ ಬಂದಿದ್ದೀರಾ?
ಆ್ಯಕ್ಚುಲಿ ಇಷ್ಟೊಂದು ಜನ ಸೇರೋದು ಯಾಕಪ್ಪ ಅಂದರೆ
ಬ್ಯಾಂಗ್ಳೂರಿಂದನಾ? ಬ್ಯಾಂಗ್ಳೂರಿಂದನಾ?
ತಾವರೆಕೆರೆ ಹತ್ರ ತಾವರೆಕೆರೆ.
ವಿಶ್ವಾಸ ಅನ್ನೋದು ಒಂದು ದೊಡ್ಡ ಇದಿರ್ತದೆ ಗೈಸ್.
ತಾವರೆಕೆರೆನಾ? ಎಷ್ಟು ವರ್ಷಗಳಿಂದ ಬರ್ತಾ ಇದ್ದೀರಾ?
ಇಲ್ಲ, ಮೂರನೇ ಸರಿ, ಇದು ಮೂರನೇ
ವಿಶ್ವಾಸ ಮಾಡಲೇಬೇಕು ನಾವೆಲ್ಲ.
ಮೂರನೇ ಸಾರಿ, ಮೂರನೇ ವಾರನಾ?
ವಾರ ಮೂರನೇ ವಾರ ಹರಕೆ ಮಾಡಿದ್ದೀನಿ, ಮೂರು ವಾರದಿಂದ ಬರ್ತಾ ಇದ್ದೀನಿ.
ಏನೇನ ಹರಕೆಗಳಿತ್ತಾ ನಿಮ್ಮದು? ಹಾಂ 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 ಹಾಂ
ಆದರೆ ಇನ್ನೂ ತಾಯಿ ನನಗೇನು ಇದಾಗಿಲ್ಲ.
ಹಾಂ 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 ಹಾಂ
ಬರ್ತೀನಿ, ಅದಾಗೋವರೆಗೂ ಮುಗಿಸೋವರೆಗೂ ಬರ್ತೀನಿ. ಅಂದರೆ ಏನೋ ಇಲ್ಲಿಗೆ ಬಂದಮೇಲೆ ಒಂಥರ ಮನಸ್ಸಿಗೆ ನನಗೆ ನೆಮ್ಮದಿಯಾಗಿದೆ, ನೆಮ್ಮದಿ ಸಿಗ್ತಾಯಿದೆ.
ಹಾಂ ಹಾಂ ಏನು ಹರಕೆ ಇತ್ತು ನಿಮ್ಮದು?
ನಮ್ಮದು ಮಗನ ಬಗ್ಗೆ ಸ್ವಲ್ಪ ಪ್ರಾಬ್ಲಮ್ ಇತ್ತು.
ಹಾಂ ಹಾಂ
ಆಮೇಲೆ ಮತ್ತೆ ಮನೆ ಕಟ್ಟೋಕ್ಕೆ ಎರಡು ವರ್ಷ ಆಯಿತು, ಕಾಂಟ್ರಾಕ್ಟ್ ಕೊಟ್ಟು.
ಹಾಂ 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 ಹಾಂ
ಆ ಮನೆ ಇನ್ನೂ ಆಗಿಲ್ಲ. ಅವನು ಇವತ್ತು ನಾಳೆ ಇವತ್ತು ನಾಳೆ ಅಂತ ಹೇಳ್ತಾ ಇದ್ದಾರೆ.
ಹಾಂ ನಿಮಗೇನು ಅನಿಸುತ್ತೆ, ಆಗುತ್ತಾ?
ಆಗುತ್ತಂತ ನನಗೆ ನಂಬಿಕೆ ಇದೆ ಇದೆ ಬರ್ಬೋದು ಬರ್ಬೋದು ಬರ್ಬೋದು.
ಇದೆ ಅಂದರೆ ಅಮ್ಮನವ್ರು ನಂಬ್ಕೊಂಡು ಬರ್ಬೋದು ಜನಗಳು, ಬರ್ಬೋದಲ್ಲ? ಆಗುತ್ತೆ ಅಂದರೆ ನಿಮ್ಗೆ ನಂಬಿಕೆ ಇದೆಯಾ?
ಹಾಂ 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 ಇದೆ, ನನಗೆ ನಂಬಿಕೆ ಇದೆ.
ನೂರು ಪರ್ಸೆಂಟು ಇದೆಯಾ? ಹಾಂ ಹಾಂ
ಅಮ್ಮ ನನಗೆ ಮಾಡೇ ಮಾಡ್ತಾಳೆ, ಒಳ್ಳೆತನ ಕೊಟ್ಟೇ ಕೊಡ್ತಾಳೆ.
ಹಾಂ ಹಾಂ ಹ್ಞೂ ಹ್ಞೂ
ಎಲ್ಲರೂ ಬರಲಿ, ಎಲ್ಲರೂ ಸಹಕರಿಸಿ, ಎಲ್ಲರಿಗೂ ಅಮ್ಮ ಒಳ್ಳೇದು ಮಾಡ್ತಾ ಇದ್ದಾಳೆ, ನನಗೂ ಒಳ್ಳೇದಾಗುತ್ತಂತ ನಾನು ನಂಬಿದ್ದೀನಿ.
ಹಾಂ
ಅಮ್ಮನ ಕೈ ಬಿಡ್ತಾಳೆ.
ಹಾಂ ಹಾಂ ಎಷ್ಟು ವಾರ ಹೇಳಿದ್ದಾರೆ ಪೂಜಾರಿಗಳು ನಿಮ್ಗೆ ಬರೋಕ್ಕೆ?
ಐದು ವಾರ ಹ್ಞೂ
ಐದು ವಾರನಾ? ಐದು ವಾರ ಅಂದರೆ ನಿಮ್ಗೆ ಫೀಲ್ ಆಗ್ತಾ ಇದೆ ಏನಾದರೂ?
ಏನು ನೋಡಬೇಕು, ನನಗೇನು ಅನಿಸ್ತಾ ಇಲ್ಲ.
ಹಾಂ, ಅಲ್ಲ, ಏನಾದರೂ ಒಳ್ಳೇದು ಹಂಗೆ ಆಗ್ತಾ ಇದೆ ಅನ್ನಿಸ್ತಾ ಇದೆ ನಿಮಗೆ?
ಹಾಂ ಹಾಂ ಒಂದು ಸ್ವಲ್ಪ ಸ್ವಲ್ಪ ಮೇ ಮೂವ್ ಆಗ್ತಾ ಇದೆ.
ಹಾಂ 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 ಅಂದರೆ ಆಗುತ್ತೆ ಅಂತ ನಂಬ್ತೀರಾ?
ಹಾಂ ಆಕು ಆ ಚೆನ್ನಾಗಿ ಆಗುತ್ತದೆ ಅಂತಲೇ ನನಗೆ ನಂಬಿಕೆ ಇದೆ.
ಹಾಂ ಹಾಂ ಸರಿ ಆಂಟಿ, ಧನ್ಯವಾದಗಳು ನಿಮಗೆ ಇದು ಹೇಳಲಿಕ್ಕೆ.
ಹ್ಞೂ.
ಗೈಸ್, ಈ ವಿಡಿಯೋ ಮಾಡೋದು ಒಂದೇ ಕಾರಣ, ಅಮ್ಮನವರ ದರ್ಶನ ನೀವೆಲ್ಲರೂ ಸಹ ಪಡೀಲಿ ಅಂತ ನನ್ನ ಉದ್ದೇಶ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಾಲ್ಕು ಜನಕ್ಕೆ ತಿಳಿಸ್ಕೊಡಿ. ನಾ ಇದು ಹೇಳ್ತಾ ನೆಕ್ಸ್ಟ್ ಬ್ಲಾಗಲ್ಲಿ ನಾವೆಲ್ಲ ಸಿಗೋಣ. ವಂದೇ ಮಾತರಂ, ಜೈ ಕರ್ನಾಟಕ. ಎಲ್ಲ ಕ್ಷೇಮವಾಗಿರಿ ಗೈಸ್.